രാಮನವಮಿ രഥയാത്രയാണ് ഈ പ്രദേശത്ത് എത്തിയിട്ടുള്ളത്. കഴിഞ്ഞ 35 വർഷമായി കൊല്ലൂർ മൂകാംബിക ക്ഷേത്ര സന്നിധിയിൽ നിന്നും ഭദ്രദീപ പ്രതിഷ്ഠ നടത്തി പ്രയാണം നടത്തുന്ന രാമനവമി രഥയാത്രയാണ്. തിരുവനന്തപുരം ചെങ്കോട്ടുകോണം ശ്രീരാമദാസാശ്രമം അധ്യക്ഷൻ സ്വാമി ബ്രഹ്മപാദാനന്ദ സരസ്വതി പാദങ്ങളാണ് ഈ വർഷത്തെ ശ്രീരാമനവമി രഥയാത്രയ്ക്ക് ഭദ്രദീപ പ്രതിഷ്ഠ നടത്തി ആരംഭം കുറിച്ചത്. കഴിഞ്ഞ 35 വർഷങ്ങൾക്ക് മുമ്പ് ജഗദ്ഗുരു സ്വാമി സത്യാനന്ദ സരസ്വതി തൃപ്പാദങ്ങൾ സമാരംഭിച്ച രാമനവമി രഥയാത്ര ഈ 35 വർഷവും അനുസ്യൂതം തുടരുകയാണ്. കേരളത്തിലെ ഗ്രാമഗ്രാമാന്തരങ്ങളിലൂടെ ശ്രീരാമ സന്ദേശവും രാമനവമി സന്ദേശവും ലോകമൊരു കുടുംബം എന്ന സന്ദേശവും പ്രചരിപ്പിച്ചുകൊണ്ടാണ് രാമനവമി രഥയാത്ര പ്രയാണം നടത്തുന്നത്. കൊല്ലൂർ മൂകാംബിക ക്ഷേത്രം മുതൽ കന്യാകുമാരി വരെ പ്രയാണം നടത്തി തിരുവനന്തപുരം ചെങ്കോട്ടുകോണം ശ്രീരാമദാസാശ്രമത്തിൽ ഏപ്രിൽ 4-ന് അവസാനിക്കുകയും ഏപ്രിൽ 6-നുള്ള രാമനവമി മഹോത്സവത്തോടു കൂടി ഈ ശ്രീരാമനവമി രഥയാത്രയുടെ ഈ വർഷത്തെ പ്രോഗ്രാം സമാപിക്കുന്നതാണ്. ജയ് സീതാറാം.
ಭಗವದ್ಭಕ್ತ ಬಂಧುಗಳೇ, 1920ರಿಂದ ಧರ್ಮ ಸಂರಕ್ಷಣೆಗೋಸ್ಕರವಾಗಿಯೂ ಸಮಾಜಕ್ಕೆ ಧರ್ಮ ಸಂದೇಶವನ್ನು ನೀಡುವ ಸಲುವಾಗಿಯೂ ಭಾರತೀಯ ಸಂಸ್ಕಾರ ಪರಂಪರೆಯ ಅಂತರ್ಗತವಾಗಿ ಇಡೀ ಸಮಾಜ ಜೀವಿಸಬೇಕು ಎಂಬ ಸಂಕಲ್ಪವನ್ನು ಇರಿಸಿಕೊಂಡಂಥ ಪೂಜ್ಯ ಗುರುವರಿಯರು ರಾಮದಾಸ ಮಿಷನನ್ನು ಸ್ಥಾಪಿಸಿದರು.
ಪ್ರತಿ ರಾಮನವಮಿಗೂ ಕೂಡ ಇಡೀ ಹಿಂದೂ ಸಮಾಜವನ್ನು ಜೋಡಿಸಿಕೊಂಡು ಧರ್ಮ ಕಾರ್ಯದಲ್ಲಿ ತೊಡಗಿಸಿಕೊಂಡರು. ನಂತರ ಪೂಜನೀಯ ಶ್ರೀ ಸತ್ಯಾನಂದ ಸರಸ್ವತಿ ಶ್ರೀಪಾದಂಗಳವರು ಆ ಕಾರ್ಯವನ್ನು ಕೈಗೆತ್ತಿಕೊಂಡು ಕೇವಲ ತಿರುವನಂತಪುರದಲ್ಲಿ ಮಾತ್ರ ಅಲ್ಲ, ಅದು ಎಲ್ಲ ಪ್ರದೇಶಗಳಿಗೂ ಕೂಡ ಭಗವಾನ್ ಶ್ರೀರಾಮನ ಸಂದೇಶ ತಲುಪಬೇಕು, ಸಮಾಜ ಒಗ್ಗೂಡಬೇಕೆಂಬ ಭಾವನೆಯನ್ನು ಇರಿಸಿಕೊಂಡು ಅವರು ರಾಮನವಮಿ ರಥಯಾತ್ರೆಯನ್ನು ಪ್ರಾರಂಭ ಮಾಡಿದರು. ಇವತ್ತಿಗೆ 35 ವರ್ಷ ನಿರಂತರವಾಗಿ ಈ ರಥಯಾತ್ರೆ ನಡೀತಾ ಇದೆ. ನಿನ್ನೆ ದಿವಸ ಕೊಲ್ಲೂರು ಶ್ರೀ ಮೂಕಾಂಬಿಕೆಯ ಸನ್ನಿಧಿಯಿಂದ ಉದ್ಘಾಟನೆಗೊಂಡಿರುವಂಥ ಈ ರಥಯಾತ್ರೆ ಕೇರಳದ ನಾನಾ ಜಿಲ್ಲೆಗಳಲ್ಲಿ ಸಂಚರಿಸಿ ಏಪ್ರಿಲ್ ತಿಂಗಳ 4ನೇ ತಾರೀಕಿಗೆ ತಿರುವನಂತಪುರವನ್ನು ತಲುಪುತ್ತದೆ. ಏಪ್ರಿಲ್ 6ರಂದು ರಾಮನವಮಿಯ ದಿವಸ ವಿಶೇಷವಾಗಿ ರಾಮನವಮಿ ಕಾರ್ಯಕ್ರಮವು ಕೂಡ ನಡೀತದೆ. ಉದ್ದೇಶ ಏನು? ಇಡೀ ಜಗತ್ತೇ ಒಂದು ಕುಟುಂಬ ಎಂಬ ಸಂದೇಶವನ್ನು ಸಾರಿರುವಂಥದ್ದು ಭಾರತ ದೇಶ. ವಸುದೈವ ಕುಟುಂಬಕಂ ಎಂಬ ವಚನವನ್ನು ಇರಿಸಿಕೊಂಡು ಅದನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಇಡೀ ಸಮಾಜಕ್ಕೆ ಸಂದೇಶವನ್ನು ನೀಡ್ತಾ ಇರುವಂಥ ಭಾರತ ದೇಶದ ಸಂಸ್ಕಾರ ಪರಂಪರೆ ಏನಿದೆಯೋ ಅದನ್ನ ವಿಶ್ವದಾದ್ಯಂತ ತಲುಪಿಸಬೇಕು ಎಂಬ ಸಂಕಲ್ಪ ಇರಿಸಿಕೊಂಡು ರಾಮದಾಸ ಮಿಷನ್ ಅತ್ಯಂತ ಚಟುವಟಿಕೆಯನ್ನ ನಿರಂತರವಾಗಿ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಬೆಳಿಗ್ಗೆ ಉಪ್ಪಳದ ಕೊಂಡೆವೂರು ಮಠದಿಂದ ಪೂಜನೀಯ ಶ್ರೀ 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 ಯೋಗಾನಂದ ಸರಸ್ವತಿ ಶ್ರೀಪಾದಂಗಳವರ ಅನುಗ್ರಹ ಆಶೀರ್ವಾದದೊಂದಿಗೆ ಈ ರಥಯಾತ್ರೆ ಕುಂಬಳೆಯ ಪವಿತ್ರ ಕಣಿಪುರೇಶ್ವರನ ಸನ್ನಿಧಿಗೆ ಬಂದು ಅಲ್ಲಿಂದ ಇವತ್ತು ನಮ್ಮ ಬದಿಯಡ್ಕಕ್ಕೆ ಆಗಮಿಸಿದೆ. ಇನ್ನು ಇಲ್ಲಿಂದ ಮುಳ್ಳೇರಿಯಾ, ನಂತರ ನಿರಂತರವಾಗಿ ಇದು ಕಾಸರಗೋಡು ಜಿಲ್ಲೆ ಮಾತ್ರ ಅಲ್ಲ, ಕೇರಳದ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಯಾತ್ರೆಯನ್ನು ಮಾಡ್ತಾ ಇದೆ. ನಾವೇನು ಮಾಡಬಹುದು? ಯಾವ ರೀತಿ ರಾಮದಾಸ ಮಿಷನ್ ಧರ್ಮ ಸಂರಕ್ಷಣೆಗೋಸ್ಕರವಾಗಿ ಈ ರೀತಿಯ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದೆಯೋ ಅದಕ್ಕೆ ಪೂರಕವಾಗಿ ನಾವು ಕೂಡ ಅಳಿಲ ಸೇವೆ ಎಂಬ ರೀತಿಯಲ್ಲಿ ಧರ್ಮ ಸಂರಕ್ಷಣೆಗೋಸ್ಕರವಾಗಿ ನಮ್ಮಿಂದ ಏನು ಮಾಡಬಹುದು ಎಂಬುದನ್ನು ಚಿಂತಿಸಿಕೊಂಡು ಎಲ್ಲ ಕಡೆಯೂ ಕೂಡ ಧರ್ಮ ಉಳಿದರೆ ಮಾತ್ರ ದೇಶ ಉಳೀತದೆ, ಪ್ರಪಂಚ ಉಳೀತದೆ. ಆದ ಕಾರಣ ಆ ಧರ್ಮ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಯಾವತ್ತೂ ಕೂಡ ಸಮಾಜಕ್ಕೆ ಪ್ರೇರಣೆಯನ್ನು ನೀಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಎಂಬ ಭಾವನೆಯೊಂದಿಗೆ ತೊಡಗಿಸಿಕೊಂಡಾಗುವಾಗ RAMADAS MISSION ಯಾವ ಒಂದು ಗುರಿಯನ್ನು ಇರಿಸಿಕೊಂಡಿದೆಯೋ, ಯಾವ ಲಕ್ಷ್ಯವನ್ನು ಸೇರಬೇಕೆಂಬ ಚಿಂತನೆಯನ್ನು ಮಾಡಿದೆಯೋ, ಆ ಗುರಿಯನ್ನು ಸೇರಲಿಕ್ಕೆ ಪೂರಕವಾಗಿರುವಂಥ ವಾತಾವರಣ ನಿರ್ಮಾಣ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಪ್ರವರ್ತಿಸೋಣ, ಒಗ್ಗಟ್ಟಿನಿಂದ ಧರ್ಮ ಕಾರ್ಯದಲ್ಲಿ ತೊಡಗಿಸಿಕೊಳ್ಳೋಣ, ತನ್ಮೂಲಕ್ಕೆ ವಿಶ್ವಕ್ಕೆ ಗುರುವಿನ ಸ್ಥಾನದಲ್ಲಿ ನಿಲ್ಲೋಣ ಎಂಬ ಆ ಶುಭಾಶಯದ ಮಾತುಗಳನ್ನು ಆಡ್ತಾ ಈ ಯಾತ್ರೆ ಯಶಸ್ವಿಯಾಗಲಿ, ಸಮಾಜದಲ್ಲಿ ಧರ್ಮ ಜಾಗೃತಿಯಾಗಲಿ ಎಂಬ ಪ್ರಾರ್ಥನೆಯೊಂದಿಗೆ ವಿರಮಿಸ್ತೇನೆ. ಜೈ ಹಿಂದ್.
രാമനವമി രഥയാത്രയ്ക്ക് ഭക്തി നിർഭരമായ സ്വീകരണം നൽകിയ പ്രദേശവാസികൾക്കും പ്രവർത്തകർക്കും ഗുരു പരമ്പരയുടെ അനുഗ്രഹമുണ്ടാകട്ടെ എന്ന് പ്രാർത്ഥിക്കുന്നു. ജയ് സീതാറാം.